Kathegochi YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ವ್ಯಾಘ್ರಕೇತು‌ವಿನ ಕಥೆ. ವಿಕ್ರಮಾದಿತ್ಯನು ಪುನಃ ಮರವನ್ನೇರಿ ಅಲ್ಲಿ ನೇತಾಡುತ್ತಿದ್ದ ಶವವನ್ನು ತೆಗೆದು ತನ್ನ ಭುಜದ ಮೇಲೆ ಹಾಕಿಕೊಂಡು ಮರದಿಂದಿಳಿದು ಶವವನ್ನು ಸಾಧುವಿಗೆ ಅರ್ಪಿಸಲು ಮೌನವಾಗಿ ನಡೆಯತೊಡಗಿದನು. ಅದನ್ನು ನೋಡಿ ಶವದಲ್ಲಿದ್ದ ಬೇತಾಳವು ಅವನ ಮೌನವನ್ನು ಮುರಿಯಲಿಕ್ಕಾಗಿ ಈ ಕೆಳಗಿನ ಕಥೆಯನ್ನು ಹೇಳತೊಡಗಿತು. ಒಂದಾನೊಂದು ಕಾಲದಲ್ಲಿ ವಂಗದೇಶವನ್ನು ವ್ಯಾಘ್ರಕೇತು ಎಂಬ ರಾಜನು ಆಳುತ್ತಿದ್ದನು. ಒಂದು ದಿನ ಅವನು ರಾಜಸಭೆಯಲ್ಲಿರುವಾಗ ಓರ್ವ ತೇಜಸ್ವಿ ಯುವಕನು ಅವನ ಬಳಿಗೆ ಬಂದು ಆಶ್ರಯವನ್ನು ಕೇಳಿದನು. ರಾಜನು, ನೀನು ಯಾರು, ಎಲ್ಲಿಂದ ಬಂದಿರುವೆ ಎಂದು ಅವನ ಪೂರ್ವಾಪರವನ್ನು ವಿಚಾರಿಸಿದನು. ಆ ಯುವಕನು, ನನ್ನ ಹೆಸರು ವಿಜಯಸಿಂಹನೆಂದು, ನಾನು ಇಲ್ಲಿಗೆ 100 ಮೈಲಿ ದೂರದಲ್ಲಿರುವ ವಿಜಯಪುರದ ರಾಜ್ಯದವನು. ಇಲ್ಲಿಯವರೆಗೆ ನಾನು ಆ ರಾಜ್ಯದ ಅರಸನಾಗಿದ್ದೆ. ಶತ್ರುಗಳು ನನ್ನ ರಾಜ್ಯವನ್ನು ಮುತ್ತಿ ನನ್ನನ್ನು ಸೋಲಿಸಿದ್ದಾರೆ. ಈಗ ನಾನು ನಿಲ್ಲಲು ನೆಲೆಯಿಲ್ಲದೆ ಊರೂರು ಅಲೆಯುತ್ತಾ ಇಲ್ಲಿಗೆ ಬಂದಿದ್ದೇನೆ ಎಂದು ಹೇಳಿದನು. ವ್ಯಾಘ್ರಕೇತು ಮಹಾರಾಜನು ಅವನ ಬಗ್ಗೆ ಕನಿಕರಗೊಂಡು ಅವನಿಗೆ ತನ್ನ ರಾಜ್ಯದಲ್ಲಿದ್ದ ಆಶ್ರಯ ಕೊಟ್ಟನು. ಹೀಗಿರಲು ರಾಜನು ಒಂದು ದಿನ ಬೇಟೆಯಾಡಲು ಕಾಡಿಗೆ ಹೋದನು. ಅಲ್ಲಿ ತನ್ನವರೊಂದಿಗೆ ಸೇರಿ ಅನೇಕಾನೇಕ ಪ್ರಾಣಿಗಳನ್ನು ಬೇಟೆಯಾಡಿದನು. ಯಾವುದೋ ಒಂದು ವೇಳೆಯಲ್ಲಿ ಅವನು ಅವನ ಪರಿವಾರದಿಂದ ಬೇರೆಯಾದನು. ಎಷ್ಟು ಹುಡುಕಿದರೂ ಯಾರೂ ಸಿಗಲಿಲ್ಲ. ರಾಜನು ಕಾಡಿನಲ್ಲಿ ಮುಂದುವರಿಯುತ್ತಾ ಒಂದು ದೇವಾಲಯದ ಬಳಿಗೆ ಬಂದನು. ಅದು ಕಾಳಿ ದೇವಾಲಯವಾಗಿತ್ತು. ಅವನು ದೇವಾಲಯವನ್ನು ಸಮೀಪಿಸುತ್ತಿರುವಾಗ ಓರ್ವ ಸುಂದರ ಯುವತಿ ಆ ದೇವಾಲಯದಲ್ಲಿ ಪೂಜೆ ಮಾಡಿಕೊಂಡು ಹೊರಬರುತ್ತಿದ್ದಳು. ಅವಳ ರೂಪವನ್ನು ನೋಡಿ ರಾಜನು ಮರುಳಾದನು. ಅವಳಲ್ಲಿ ಅವನಿಗೆ ಅನುರಾಗ ಮೂಡಿತು. ಹೇಗಾದರೂ ಅವಳನ್ನು ಪಡೆಯಬೇಕೆಂದು ಅವಳನ್ನು ಹಿಂಬಾಲಿಸಿದನು. ಸ್ವಲ್ಪ ದೂರ ಹೋಗಲು ಒಂದು ಭವ್ಯವಾದ ಭವನವು ಕಾಣಿಸಿತು. ಆ ಸುಂದರಿಯು ಆ ಭವನದೊಳಗೆ ಪ್ರವೇಶಿಸಿದಳು. ತಾನು ಅಲ್ಲಿಗೆ ಹೋಗುವುದು ಉಚಿತವಲ್ಲವೆಂದು ಕಂಡ ರಾಜ ಅವಳಿಗಾಗಿ ಭವನದ ಹೊರಗೆ ನಿಂತು ಕಾಯತೊಡಗಿದನು. ಅವನು ತನ್ನ ಹಿಂದೆ ಹಿಂದೆ ಬಂದುದನ್ನು ಆ ಯುವತಿ ನೋಡಿದ್ದಳು. ಅವಳು ಇದನ್ನು ತನ್ನ ಸೇವಕಿಗೆ ಹೇಳಿ, ಅವನನ್ನು ಕರೆದುಕೊಂಡು ಬಾ ಎಂದಳು. ಆ ಸೇವಕಿ ಭವನದ ಮುಂದೆ ಅತ್ತಿಂದ ಇತ್ತ ಇತ್ತಿಂದ ಅತ್ತ ತಿರುಗಾಡುತ್ತಿದ್ದ ರಾಜನ ಬಳಿ ಬಂದು, ಅಯ್ಯ, ನೀವು ಯಾರು, ಎಲ್ಲಿಂದ ಬಂದಿರುವುದು? ಈಗ ಊಟದ ಸಮಯ, ನಿಮಗೇನು ಅಭ್ಯಂತರವಿಲ್ಲವೆಂದರೆ ನಮ್ಮ ಭವನಕ್ಕೆ ಬಂದು ನಮ್ಮ ಆತಿಥ್ಯವನ್ನು ಸ್ವೀಕರಿಸಿ ಎಂದು ಹೇಳಿದಳು. ಅದನ್ನು ಕೇಳಿ ವ್ಯಾಘ್ರಕೇತು, ನನ್ನ ಹೆಸರು ವ್ಯಾಘ್ರಕೇತು, ನಾನು ವಂಗದೇಶದ ರಾಜ. ನಿನ್ನ ಆಹ್ವಾನವನ್ನು ಒಪ್ಪಿಕೊಂಡು ನಾನು ನಿನ್ನ ಗೃಹಕ್ಕೆ ಬರುತ್ತೇನೆ. ಆದರೆ ಅದಕ್ಕೆ ಮೊದಲು ನನಗೆ ಸ್ನಾನವಾಗಬೇಕು ಎಂದನು. ಅದಕ್ಕೆ ಆ ದಾಸಿ, ಅದು ಅಲ್ಲಿ ಕಾಣುತ್ತಿದೆಯಲ್ಲ, ಆ ಕೊಳದಲ್ಲಿ ಸ್ನಾನ ಮಾಡಿ ಬನ್ನಿ ಎಂದು ಹೇಳಿ ಹೊರಟು ಹೋದಳು. ವ್ಯಾಘ್ರಕೇತು ಅವಳು ಹೇಳಿದ ಕೊಳಕ್ಕೆ ಹೋಗಿ ಸ್ನಾನ ಮಾಡಲು ನೀರಿಗಿಳಿದನು. ತಣ್ಣನೆಯ ನೀರು ಹಿತವಾಗಿತ್ತು. ಅವನು ಆ ನೀರಿನಲ್ಲಿ ಒಂದು ಮುಳುಗು ಹಾಕಿ ಮೇಲೆದ್ದನು. ಆಗ ಎದುರಿಗಿದ್ದ ಆ ದೊಡ್ಡ ಭವನ ಮಾಯವಾಗಿದ್ದಿತು. ತಾನು ಎಲ್ಲಿದ್ದೇನೆಂದು ಅವನು ಸುತ್ತಮುತ್ತ ನೋಡಿದನು. ದೂರದಲ್ಲಿ ಅವನಿಗೆ ತನ್ನ ಅರಮನೆ ಕಾಣಿಸಿತು. ಆಗ ಅವನಿಗೆ ತಾನು ತನ್ನ ಅರಮನೆಯ ಮುಂದಿರುವ ಕೊಳದಲ್ಲಿರುವುದು ಗೊತ್ತಾಯಿತು. ರಾಜನು ಏನೂ ತೋಚದೆ ಅರಮನೆಗೆ ಬಂದು ತಲೆಯ ಮೇಲೆ ಕೈ ಹೊತ್ತು ಕುಳಿತನು. ಎಷ್ಟು ದಿನವಾದರೂ ಅವನಿಂದ ಆ ಸುಂದರಿಯನ್ನು ಮರೆಯಲಾಗಲಿಲ್ಲ. ಅವಳ ಯೋಚನೆಯಲ್ಲೇ ದಿನ ಕಳೆಯತೊಡಗಿದ. ಒಂದು ದಿನ ವಿಜಯಸಿಂಹನು ರಾಜನ ಬಳಿ ಬಂದು, ಪ್ರಭು, ನೀವು ಹೀಗೆ ಚಿಂತಾಕ್ರಾಂತರಾಗಿರಲು ಕಾರಣವೇನು? ನಾನೀಗ ನಿಮ್ಮ ಉಪ್ಪು ತಿಂದು ಬದುಕುತ್ತಿರುವವನು. ನನ್ನ ಬಳಿ ನಿಮ್ಮ ಕಷ್ಟವನ್ನು ಹೇಳಿಕೊಂಡರೆ ಎಷ್ಟು ಕಷ್ಟವಾದರೂ ಅದನ್ನು ಪರಿಹರಿಸಲು ಪ್ರಯತ್ನಿಸುತ್ತೇನೆ. ದಯವಿಟ್ಟು ನನ್ನ ಬಳಿ ನಿಮ್ಮ ಮನಸ್ಸಿನ ದುಗುಡವನ್ನು ಹೇಳಿಕೊಳ್ಳಿ ಎಂದು ವಿನೀತವಾಗಿ ಹೇಳಿದನು. ಆಗ ವ್ಯಾಘ್ರಕೇತು ಅರಣ್ಯದಲ್ಲಿ ನಡೆದ ಘಟನೆಯನ್ನು ಅವನ ಬಳಿ ಹೇಳಿಕೊಂಡು, ಅವಳಿಲ್ಲದೆ ನಾನು ಬದುಕಲಾರೆ ಎಂದನು. ವಿಜಯಸಿಂಹನು, ಪ್ರಭು, ನೀವು ಆ ಭವನವನ್ನು ನನಗೆ ತೋರಿಸಿ, ನಾನು ಆ ಯುವತಿಯನ್ನು ಒಪ್ಪಿಸಿ ಅವಳನ್ನು ಕರೆತಂದು ನಿಮಗೆ ಮದುವೆ ಮಾಡಿಸುತ್ತೇನೆ ಎಂದನು. ರಾಜನು ಸಂತೋಷದಿಂದ ಅವನನ್ನು ಬಿಗಿದಪ್ಪಿಕೊಂಡು, ನಾಳೆ ಬೆಳಿಗ್ಗೆ ನಾವು ಅಲ್ಲಿಗೆ ಹೋಗುವ ಎಂದನು. ಅದರಂತೆ ಮರುದಿನ ಬೆಳಿಗ್ಗೆ ಅವರೀರ್ವರು ಕುದುರೆಯನ್ನೇರಿ ಆ ಕಾಡಿನತ್ತ ಪ್ರಯಾಣ ಬೆಳೆಸಿದರು. ಮಧ್ಯಾಹ್ನದ ಹೊತ್ತಿಗೆ ರಾಜನು ವಿಜಯಸಿಂಹನನ್ನು ಆ ಭವನದ ಬಳಿಗೆ ಕರೆದುಕೊಂಡು ಹೋದನು. ಭವನದಲ್ಲಿರುವ ಸುಂದರಿ ಕಿಟಕಿಯಲ್ಲಿ ಅವರನ್ನು ನೋಡಿ ತನ್ನ ಸೇವಕಿಯನ್ನು ಕರೆದು, ನಮ್ಮ ಭವನದ ಮುಂದೆ ಯಾರೋ ಈರ್ವರು ಪುರುಷರು ತಿರುಗಾಡುತ್ತಿರುವವರು, ಹೋಗಿ ಅವರು ಯಾರೆಂದು ತಿಳಿದುಕೊಂಡು ಬಾ ಎಂದು ಹೇಳಿ ಅವಳನ್ನು ಅವರ ಬಳಿಗೆ ಕಳುಹಿಸಿದಳು. ಅವಳು ಅವರ ಬಳಿಗೆ ಹೋಗಿ, ಅಯ್ಯ, ನೀವು ಯಾರು? ಇಲ್ಲೇಕೆ ತಿರುಗುತ್ತಿರುವಿರಿ? ಮಧ್ಯಾಹ್ನವಾಗಿದೆ, ನಮ್ಮ ಭವನಕ್ಕೆ ಬಂದು ಊಟ ಮಾಡಿಕೊಂಡು ಹೋಗಿ ಎಂದಳು. ಅದನ್ನು ಕೇಳಿ ಅವರು, ನಾವು ಈ ಕಾಡಿನಲ್ಲಿರುವ ಕಾಳಿಕಾ ಮಂದಿರಕ್ಕೆ ಪೂಜೆಗೆ ಬಂದವರು, ನಿಮ್ಮ ಆತಿಥ್ಯ ನಮಗೆ ಬೇಕಾಗಿಲ್ಲ ಎಂದರು. ದಾಸಿ ಹೋಗಿ ಆ ಮಾತನ್ನು ತನ್ನ ಒಡತಿಗೆ ತಿಳಿಸಿದಳು. ಅವಳು ಅದು ತನಗಾದ ಅವಮಾನ ಅಂದುಕೊಂಡು ಅವರನ್ನು ಕರೆತರಲು ತಾನೇ ಸ್ವತಃ ಹೋದಳು. ಅವಳನ್ನು ನೋಡಿ ರಾಜ ವ್ಯಾಘ್ರಕೇತು, ಓಹೋ, ನೀನೇ ಕರೆಯಲು ಬಂದೆಯಾ? ನಿನ್ನ ಆತಿಥ್ಯ ಎಂತಹುದೆಂದು ನನಗೆ ಗೊತ್ತು. ಅಂದು ನನ್ನನ್ನು ಕೊಳದಲ್ಲಿ ಮುಳುಗಿಸಿ ಮೋಸ ಮಾಡಿದ ಹಾಗೆ ಈಗ ಮಾಡಲು ಸಾಧ್ಯವಿಲ್ಲ ಎಂದನು. ಅದನ್ನು ಕೇಳಿ ಆ ಸುಂದರಿ, ಅಂದು ನಡೆದ ಘಟನೆಯಿಂದ ನನ್ನನ್ನು ನೀವು ಮೋಸಗಾತಿ ಎಂದು ತಿಳಿದುಕೊಂಡಿದ್ದೀರಿ. ನಿಜವಾಗಿಯೂ ಆ ಘಟನೆಗೂ ನನಗೂ ಸಂಬಂಧವಿಲ್ಲ. ಈ ಭವನವು ಓರ್ವ ರಾಕ್ಷಸಿಗೆ ಸೇರಿದುದು. ಇಲ್ಲಿರುವ ಪ್ರತಿಯೊಂದು ವಸ್ತುವು ಮಾಯೆಯಿಂದ ಕೂಡಿದೆ ಎಂದಳು. ಆಗ ರಾಜ, ಹಾಗಾದರೆ ನೀನು ಯಾರು, ಇಲ್ಲೇಕೆ ಬಂದು ಇರುವೆ ಎಂದು ಕೇಳಿದನು. ಅದಕ್ಕೆ ಆ ಸುಂದರಿ, ನಾನು ಧರ್ಮಪುರಿ ಮಹಾರಾಜ ಶ್ರುತಕೀರ್ತಿಯ ಮಗಳು. ಈ ರಾಕ್ಷಸಿ ನನ್ನನ್ನು ಎತ್ತಿಕೊಂಡು ಬಂದು ಇಲ್ಲಿ ಬಂಧಿಸಿಟ್ಟಿದ್ದಾಳೆ. ಈ ಕಾಡನ್ನು ದಾಟಿ ನಾನು ಎಲ್ಲೂ ಹೋಗದಂತೆ ದಿಗ್ಬಂಧನವನ್ನು ಮಾಡಿದಾಳೆ. ಆಹಾರಕ್ಕಾಗಿ ಎಲ್ಲಿಗೋ ಹೋಗಿರುವ ಅವಳು ಬರುವ ಹೊತ್ತಾಯಿತು. ನೀವು ಅವಳನ್ನು ಕೊಂದು ನನ್ನನ್ನು ಅವಳಿಂದ ರಕ್ಷಿಸಿ ಎಂದು ಬೇಡಿಕೊಂಡಳು. ಆ ವೇಳೆಗೆ ರಾಕ್ಷಸಿ ವಿಕೃತವಾಗಿ ಕೂಗುತ್ತಾ ಅಲ್ಲಿಗೆ ಬಂದಳು. ವಿಜಯಸಿಂಹನು ಕೂಡಲೇ ತನ್ನ ಕತ್ತಿಯನ್ನು ಹಿಡಿದು ಆ ರಾಕ್ಷಸಿಯ ಮೇಲೆ ಯುದ್ಧಕ್ಕೆ ಹೋದನು. ರಾಕ್ಷಸಿ ವಿಜಯಸಿಂಹನನ್ನು ತಿನ್ನಲು ಬಾಯಿ ತೆರೆದುಕೊಂಡು ಬಂದಳು. ವಿಜಯಸಿಂಹ ತನ್ನ ಖಡ್ಗದಿಂದ ಅವಳ ತಿವಿದು ಕೊಂದು ಹಾಕಿದನು. ಕಥೆಯನ್ನು ಹೇಳಿ ಮುಗಿಸಿದ ಬೇತಾಳ, ರಾಜ, ಕಥೆಯನ್ನು ಕೇಳಿದೆಯಲ್ಲವೇ? ಆ ಸುಂದರಿಯು ತನ್ನನ್ನು ಪ್ರೀತಿಸುತ್ತಿರುವ ವ್ಯಾಘ್ರಕೇತುವನ್ನು ಮದುವೆಯಾಗಬೇಕೇ ಅಥವಾ ಅವಳನ್ನು ರಾಕ್ಷಸಿಯ ಬಂಧನದಿಂದ ವಿಮುಕ್ತಿಗೊಳಿಸಿದ ವಿಜಯಸಿಂಹನನ್ನು ಮದುವೆಯಾಗಬೇಕೇ ಎಂದು ಕೇಳಿತು. ವಿಕ್ರಮಾದಿತ್ಯನು ತನ್ನ ಮೌನ ವ್ರತವನ್ನು ಮರೆತು, ಬೇತಾಳ, ವಿಜಯಸಿಂಹನು ವ್ಯಾಘ್ರಕೇತುವಿನ ಸೇವಕ. ತನ್ನ ಸ್ವಾಮಿಯ ಕಾರ್ಯವನ್ನು ಮಾಡುವುದು ಅವನ ಕರ್ತವ್ಯ. ಅವನು ತನ್ನ ಕರ್ತವ್ಯವನ್ನು ಮಾಡಿದನಷ್ಟೇ, ಅದರಲ್ಲಿ ಯಾವ ಹೆಚ್ಚುಗಾರಿಕೆಯೂ ಇಲ್ಲ. ಆದುದರಿಂದ ವಿಜಯಸಿಂಹನು ಆಕೆಯ ಕೈ ಹಿಡಿಯುವುದು ಧರ್ಮಸಮ್ಮತವಲ್ಲ. ವ್ಯಾಘ್ರಕೇತು ಅವಳನ್ನು ಮನಸಾರೆ ಪ್ರೀತಿಸಿ ಅವಳಿಗಾಗಿ ಸದಾ ಹಂಬಲಿಸುತ್ತಿದ್ದವನು.
ಇದು ಕತೆ ನಿಮಗೆ ಇಷ್ಟವಾದಲ್ಲಿ Kathegochi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಹಾಗೂ ಶೇರ್ ಮಾಡಿ.
ಆ ಸುಂದರಿಯು ಅವನನ್ನು ಇಷ್ಟಪಟ್ಟಿರುವಳು. ಆದುದರಿಂದ ಅವರೀರ್ವರು ಮದುವೆಯಾಗುವುದು ಸರಿ.